ಮಳವಳ್ಳಿ ಪಟ್ಟಣದ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ನ ನೂತನ ಅಧ್ಯಕ್ಷರಾಗಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ದೊಡ್ಡಮಾದೇಗೌಡ, ಉಪಾಧ್ಯಕ್ಷರಾಗಿ ಎಚ್ ಬಿ ವೀರೇಶ್ ಗೌಡ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಆಯ್ಕೆಗಾಗಿ ಸೋಮವಾರ ಮಧ್ಯಾಹ್ನ ಮೂರು ಗಂಟೆ ಸಮಯದಲ್ಲಿ ಚುನಾವಣೆ ನಿಗದಿಯಾಗಿತ್ತು. ಅಧ್ಯಕ್ಷ ಸ್ಥಾನಕ್ಕೆ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಯಾಗಿ ದೊಡ್ಡಮಾದೇಗೌಡ, ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಮಹಾದೇವಸ್ವಾಮಿ, ಉಪಾಧ್ಯಕ್ಷ ಸ್ಥಾನಕ್ಕೆ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಎಚ್ ಬಿ ವೀರೇಶ್ ಗೌಡ, ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಎಚ್ ಇ ಶ್ವೇತ ನಾಮಪತ್ರ ಸಲ್ಲಿಸಿದ್ದರು. ಅಂತಿಮವಾಗಿ ನಡೆದ ಮತದಾನದಲ್ಲಿ ಆಲದಹಳ್ಳಿ ಗ್ರಾಮದ ದೊಡ್ಡಮಾದೇಗೌಡ, ಹಿಟ್ಟಿನಹಳ್ಳಿ ಗ್ರಾಮದ ವೀರೇಶ್ ತಲಾ ಒಂಬತ್ತು ಮತಗಳನ್ನು ಪಡೆದು ಜಯಗಳಿಸಿದರೆ, ಆರು ಮತಗಳನ್ನು ಪಡೆದ ಕಾಂಗ್ರೆಸ್ ಬೆಂಬಲಿತ ಮಹಾದೇವಸ್ವಾಮಿ ಹಾಗೂ ಎಚ್ ಇ ಶ್ವೇತ ಪರಾಭವಗೊಂಡರು. ಸರ್ಕಾರದ ನಾಮನಿರ್ದೇಶಿತ ಸದಸ್ಯ ವಿಶ್ವ ಸೇರಿದಂತೆ ಒಟ್ಟು ಹದಿನೈದು ಸದಸ್ಯರು ಈ ವೇಳೆ ಹಾಜರಿದ್ದರು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಶ್ರೀನಿವಾಸ್ ಚುನಾವಣೆ ನಡೆಸಿಕೊಟ್ಟರು. ಬ್ಯಾಂಕ್ನ ವ್ಯವಸ್ಥಾಪಕರಾದ ವೆಂಕಟೇಶ್ ಸಭೆಯಲ್ಲಿ ಹಾಜರಿದ್ದರು. ಫಲಿತಾಂಶ ಘೋಷಣೆಯಾಗುತ್ತಿದ್ದಂತೆ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಭಾರೀ ಪಟಾಕಿ ಸಿಡಿಸಿ ಪರಸ್ಪರ ಸಿಹಿ ಹಂಚಿ ಸಂಭ್ರಮಿಸಿದರಲ್ಲದೆ ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಹಾರ ತುರಾಯಿಗಳೊಂದಿಗೆ ಅಭಿನಂದಿಸಿದರು. ಜೊತೆಗೆ ಕೇಂದ್ರ ಸಚಿವ ಕುಮಾರಸ್ವಾಮಿ, ಮಾಜಿ ಶಾಸಕ ಡಾ ಕೆ ಅನ್ನದಾನಿ ಅವರ ಪರ ಜಯಘೋಷಗಳನ್ನು ಕೂಗಿದರು. ಈ ವೇಳೆ ಮಾತನಾಡಿದ ಬ್ಯಾಂಕ್ನ ಮಾಜಿ ಅಧ್ಯಕ್ಷರು ಹಾಗೂ ನಿರ್ದೇಶಕರು ಆದ ಮಾಯಣ್ಣ, ಜೆಡಿಎಸ್ ತಾಲೂಕು ಘಟಕದ ಅಧ್ಯಕ್ಷ ವಿಎಂ ವಿಶ್ವನಾಥ್ ಅವರು ಕಳೆದ ಐದು ವರ್ಷಗಳ ಜೆಡಿಎಸ್ ಮಂಡಳಿಯ ಆಡಳಿತವನ್ನು ಮೆಚ್ಚಿ ಒಂಬತ್ತು ಸ್ಥಾನಗಳನ್ನು ಮತ್ತೊಮ್ಮೆ ನೀಡಿ ಅಭೂತಪೂರ್ವ ಗೆಲುವು ನೀಡಿದ ಎಲ್ಲಾ ಷೇರುದಾರ ರೈತರಿಗೆ ತಮ್ಮ ಧನ್ಯವಾದಗಳನ್ನು ಅರ್ಪಿಸುವುದೊಂದಿಗೆ ರೈತರಿಗೆ ಈ ಬಾರಿ ಸಹ ನೂತನ ಆಡಳಿತ ಮಂಡಳಿ ಉತ್ತಮ ಆಡಳಿತ ನೀಡಲಿದೆ ಎಂದು ತಿಳಿಸಿದರು. ನೂತನ ಅಧ್ಯಕ್ಷ ದೊಡ್ಡಮಾದೇಗೌಡ ಅವರು ತಮ್ಮ ಆಯ್ಕೆಗೆ ನೆರವಾದ ಎಲ್ಲ ನಿರ್ದೇಶಕರಿಗೆ ಜೆಡಿಎಸ್ ಬಿಜೆಪಿ ಮುಖಂಡರು, ವಿಶೇಷವಾಗಿ ಮಾಜಿ ಶಾಸಕರಾದ ಡಾಕ್ಟರ್ ಕೆ ಅನ್ನದಾನಿ ಅವರಿಗೆ ತಮ್ಮ ಧನ್ಯವಾದ ತಿಳಿಸಿ ತಾಲೂಕಿನ ರೈತರ ನಿರೀಕ್ಷೆಗೆ ತಕ್ಕಂತೆ ಉತ್ತಮ ಆಡಳಿತ ನೀಡುವುದರ ಜೊತೆಗೆ ಬ್ಯಾಂಕ್ನ ಹೊಸ ಕಟ್ಟಡ ನಿರ್ಮಾಣ ಸೇರಿದಂತೆ ಹಲವು ಯೋಜನೆಗಳನ್ನು ಹಮ್ಮಿಕೊಳ್ಳುವ ಗುರಿ ಹೊಂದಿರುವುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಯುವ ಘಟಕದ ಅಧ್ಯಕ್ಷರಾದ ರವಿ ಕಂಸಾಗರ ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷ, ಉಪಾಧ್ಯಕ್ಷರು ಜೊತೆಗೆ ಆಡಳಿತ ಮಂಡಳಿಯನ್ನು ಅಭಿನಂದಿಸಿದರು. ನಿಕಟಪೂರ್ವ ಅಧ್ಯಕ್ಷ ಶಿವಮಲ್ಲಪ್ಪ, ಬ್ಯಾಂಕ್ನ ನಿರ್ದೇಶಕರಾದ ಹನುಮಂತು, ಜವರೇಗೌಡ, ಜೆಡಿಎಸ್ ತಾಲೂಕು ಯುವ ಅಧ್ಯಕ್ಷ ಚಂದಹಳ್ಳಿ ಶ್ರೀಧರ್, ಸಿದ್ದಾಚಾರಿ, ನಂದಿನಿ ಆನಂದ್, ಮಂದಗರಹಳ್ಳಿ ರಾಜಣ್ಣ, ಚೊಟ್ಟನಹಳ್ಳಿ ಲೋಕೇಶ್, ಕೆಂಪಾಲಿಂಗು, ಹುಲ್ಲಹಳ್ಳಿ ಮನು, ಶಿವಕುಮಾರ್, ಕೆಂಚೇಗೌಡ ಸೇರಿದಂತೆ ಹಲವಾರು ಜೆಡಿಎಸ್ ಮುಖಂಡರು ಈ ವೇಳೆ ಹಾಜರಿದ್ದರು.
ಮಳವಳ್ಳಿ ಕೃಷಿ ಪತ್ತಿನ ಪಿಎಲ್ಡಿ ಬ್ಯಾಂಕಿನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ನಿಧಿಯಾಗಿತ್ತು. ಅದರಂತೆ ಜೆಡಿಎಸ್ ಪಕ್ಷದ ಅಭ್ಯರ್ಥಿಯಾಗಿ ಶ್ರೀಮಾನ್ ದೊಡ್ಡಮಾದೇಗೌಡರನ್ನ ಆಯ್ಕೆ ಮಾಡಿ ಇವತ್ತು ಅಧ್ಯಕ್ಷರಾಗಿ ಅವರು ಆಯ್ಕೆಯಾಗಿದ್ದಾರೆ ಮತ್ತು ಉಪಾಧ್ಯಕ್ಷರಾಗಿ ವೀರೇಶ್ ಗೌಡರು ಆ, ಆಯ್ಕೆಯಾಗಿದ್ದಾರೆ. ಅವರಿಗೆ ಮೊದಲಾಗಿ ಮಳವಳ್ಳಿ ತಾಲೂಕು ರೈತ ಬಾಂಧವರು ಮತ್ತು ಜೆಡಿಎಸ್ ಪಕ್ಷದ ಕಾರ್ಯಕರ್ತರ ವತಿಯಿಂದ ಆ, ಅಭಿನಂದನೆ ಸಲ್ಲಿಸ್ತೀವಿ. ಹಾಗೆ ಈ ಬಾಡಿನ ಏನು ಒಂಬತ್ತು ಜನ ಆಯ್ಕೆ ಮಾಡಿ ಈ ಮಳವಳ್ಳಿ ತಾಲೂಕಿನ ರೈತ ಬಾಂಧವರು ನಮ್ಮ ನಂಬಿಕೆ ಕೊಟ್ಟು ಏನು ಮತ ಕೊಟ್ಟಿದ್ದಾರೆ, ಆ ಮ ಆ ನಂಬಿಕೆನ ನಾವು ಶ್ರದ್ಧಾಪೂರ್ವಕವಾಗಿ ರೈತರಿಗೆ ಏನು ಸಲ್ಲಿಸಬೇಕು ಈ ಪಿ ಎಲ್ ಡಿ ಬ್ಯಾಂಕ್ ವತಿಯಿಂದ ಅದನ್ನ ಗೌರವಯುತವಾಗಿ ನಾವು ರೈತ ಬಾಂಧವರಿಗೆ ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚು ಸಾಲ ಕೊಡು ಮತ್ತೆ ಸೌಲಭ್ಯಗಳು ಮತ್ತೆ ಯಶಸ್ವಿನಿ ಸೌಲಭ್ಯ, ಇ ಸ್ಟ್ಯಾಂಪಿಂಗ್ ಸೌಲಭ್ಯ ಮತ್ತೆ ಎಸ್ ಪಿ ಖಾತೆಗಳನ್ನ ನಾವು ಮುಂದೆ ಮಾಡಬೇಕು ಅನ್ಕೊಂಡಿದ್ದೀವಿ. ಅವೆಲ್ಲವನ್ನು ಕೂಡ ಪೂರೈಸ್ತೀವಿ ಅಂತ ಹೇಳಿ ನಮ್ಮ ಜೆಡಿಎಸ್ ಬಾಡಿ ವತಿಯಿಂದ ನಿಮ್ಮ ರೈತ ಬಾಂಧವರಿಗೆ ಭರವಸೆ ಕೊಡೋಕೆ ನಾನು ಇಷ್ಟಪಡ್ತೀನಿ.
ಚುನಾವಣೆ ಫೆಬ್ರವರಿ ಹತ್ತನೇ ತಾರೀಕು ನಡೆದಂದು ಹದಿನಾಲ್ಕು ಕ್ಷೇತ್ರದಲ್ಲಿ ಒಂಬತ್ತು ಕ್ಷೇತ್ರವನ್ನ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳಿಗೆ ಈ ಮಳವಳ್ಳಿ ತಾಲೂಕಿನ ಮತದಾರರು ಆಶೀರ್ವಾದ ಮಾಡಿ ಒಂಬತ್ತು ಜನನ ಆಯ್ಕೆ ಮಾಡಿ ಅಂತ ಸಂದರ್ಭದಲ್ಲಿ ಇವತ್ತು ಏನು ಅಧ್ಯಕ್ಷ ಚುನಾವಣೆ ನಿಗದಿಯಾಗಿತ್ತು, ಅದರಲ್ಲಿ ನಮ್ಮ ಹಿರಿಯರಾದ ದೊಡ್ಡಮಾದಣ್ಣವರು ಹಾಗೂ ವೀರೇಶ್ ಅವ್ರನ್ನ ಒಬ್ಬ ಅಧ್ಯಕ್ಷರು ದೊಡ್ಡಮಾದಣ್ಣವರು ವೀರೇಶ್ ಅವ್ರನ್ನ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದೆ ಇವತ್ತು ಈ ಜೆಡಿಎಸ್ ಪಕ್ಷ. ಮುಂದಿನ ದಿನಗಳಲ್ಲಿ ಈ ಮಳವಳ್ಳಿ ತಾಲೂಕಿನ ಎಲ್ಲ ಈ ಕೃಷಿ ಸ್ವತ್ತಿನ ಸಹಕಾರ ಬ್ಯಾಂಕಿಂದ ಏನ್ ಅನುಕೂಲ ಆಗಬೇಕು ಅದನ್ನ ಈ ನಮ್ಮ ಬಾಡಿ, ಯಾಕೆ ಅಂದ್ರೆ ಹಿರಿಯರಾದಂತ ಶಿವಮಲ್ಲಪ್ಪ ಅವರು, ಮಾಯಣ್ಣವರು ಅವರು ಹದಿನೈದು ಇಪ್ಪತ್ತು ವರ್ಷದಿಂದ ಈ ಪಿ ಎಲ್ ಡಿ ಬ್ಯಾಂಕ್ ಅಲ್ಲಿ ಸೇವೆ ಸಲ್ಲಿಸ್ತಾ ಬಂದಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಮುಂದಿನ ದಿನದಲ್ಲಿ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಈ ಜೆಡಿಎಸ್ ತಾಲೂಕು ಅಧ್ಯಕ್ಷನಾಗಿ ತಮ್ಗೆ ತಿಳಿಸಿಕ್ಕೆ ಇಷ್ಟಪಡ್ತೇನೆ. ಹಾಗೇನೆ ದೇವೇಗೌಡರು, ಕುಮಾರಣ್ಣ, ನಿಖಿಲ್ ಕುಮಾರಣ್ಣ, ಅಂದಾನಿ ಸಾಹೇಬ್ರ ಆಶೀರ್ವಾದದಿಂದ ಇವತ್ತು ಎಲ್ಲ ಒಂದು ಒಳ್ಳೆ ಜಯ ಆಗಿದೆ ಅಂತ ನಾನು ವ್ಯಕ್ತಪಡಿಸೋಕೆ ಇಷ್ಟಪಡ್ತೇನೆ.
ಎಲ್ಲ ನಿರ್ದೇಶಕರುಗಳಿಗೂ ಹಾಗೂ ನಮ್ಮ ನಿರ್ದೇಶಕರುಗಳಿಗೆ ಮಾರ್ಗದರ್ಶನವನ್ನು ಕೊಟ್ಟಂತ ನಮ್ಮ ಮಾಜಿ ಶಾಸಕರಾದಂಥ ಡಾಕ್ಟರ್ ಕೆ ಅನ್ನದಾನಿಯವರು, ತಾಲೂಕು ಅಧ್ಯಕ್ಷರಾದಂಥ ನಮ್ಮ ವಿಶ್ವಣ್ಣವರು, ಮತ್ತೆ ಜಿಲ್ಲಾ ಪಂಚಾಯತಿ ಮಾಜಿ ರವಿ ಅವರು ಹಾಗೂ ನಮ್ಮ ಮಾಯಣ್ಣವರು ಎಲ್ಲರೂ ಕೂಡ ನಮ್ಮ ತಾಲೂಕಿನ ಎಲ್ಲಾ ಜೆಡಿಎಸ್ ಮತ್ತು ಬಿಜೆಪಿಯ ಬೆಂಬಲಿತ ಎಲ್ಲರೂ ಕೂಡ ನಮಗೆ ಎಲೆಕ್ಷನ್ ಅಲ್ಲಿ ಗೆಲ್ಲಬೇಕಾದ್ರೆ ಸಹಾಯ ಮಾಡಿದ್ರು. ಅವ್ರಿಗೆಲ್ಲರೂ ಕೂಡ ನನ್ನ ಅಭಿನಂದನೆಗಳನ್ನ ತಿಳಿಸ್ತೀನಿ.
ಮುಂದೆ ಸರ್, ಮುಂದೆ ಸರ್, ಮುಂದೆ ಏನ್ ಮಾಡ್ಬೇಕು ಅಂತ ಸರ್?
ಸರ್ ಸರ್ ನಾನು ಕಳೆದ ಐದು ವರ್ಷ ಕೂಡ ಈ ಬ್ಯಾಂಕ್ನಲ್ಲಿ ನಿರ್ದೇಶಕನಾಗಿ ಕೆಲಸ ಮಾಡಿದ್ದೀನಿ.
ಎಸ್,
ನಮ್ಮ ಬ್ಯಾಂಕ್ಗೆ ಹದಿನೈದು ವರ್ಷಗಳ ಕಾಲ ಕೆಲಸ ಮಾಡಿರ್ತಕ್ಕಂಥ ಮಾಯಣ್ಣವರು ಮತ್ತೆ ಶಿವಮಲ್ಲಪ್ಪ ಅವರು ಇದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಮತ್ತು ಈಗ ಬಂದಿರತಕ್ಕಂಥ ಎಲ್ಲಾ ಹೊಸ ನಿರ್ದೇಶಕರ ಮಾರ್ಗದರ್ಶನದಲ್ಲಿ ನಮ್ಮ ಆಡಳಿತ ವರ್ಗ ಮತ್ತೆ ನಮ್ಮ ಅಧಿಕಾರಿ ವರ್ಗವನ್ನು ವಿಶ್ವಾಸ ತಗೊಂಡು ಇಲ್ಲಿ ಬರ್ತಕ್ಕಂಥ ಅನುದಾನವನ್ನ ಅಚ್ಚುಕಟ್ಟಾಗಿ ಯಾವ ರೀತಿ ನಾವು ರೈತ ಬಾಂಧವರಿಗೆ ತಲುಪಿಸಬೇಕು, ಅದನ್ನ ತಲುಪಿಸುವಂತ ಕೆಲಸವನ್ನ ಮಾಡ್ತೀವಿ.
ಹೊಸ ಪ್ಲಾನ್ ಏನಾದ್ರು ಸರ್?
ಸರ್, ಇನ್ನು ಹೊಸ ಪ್ಲಾನ್ ಈಗ ನಾವು ಇಲ್ಲಿ ಕಮಿಟಿ ಓಪನ್ ಆದ್ಮೇಲೆ ಗೊತ್ತಾಗುತ್ತೆ. ಒಂದು ಬಿಲ್ಡಿಂಗ್ ಮಾಡಬೇಕು ಅನ್ಕೊಂಡಿದೀವಿ. ಇಲ್ಲಿ ಈ ಬ್ಯಾಂಕ್ಗೆ ಆದಾಯ ಬರ್ತಕ್ಕಂತ ವಿನೂತನವಾಗಿ ಹೊಸದಾಗಿ ಏನಾರ ಆದಾಯ ಬರ್ತಕ್ಕಂಥ ಕೆಲಸಗಳನ್ನ ಏನ್ ಮಾಡ್ಬೋದು ಅದನ್ನೆಲ್ಲ ಕೂಡ ನಮ್ಮ ಕಮಿಟಿ ಜೊತೆ ಸೇರಿ ನಾವು ಮಾಡ್ತೀವಿ.